ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಇನ್ಸ್ಟಾಗ್ರಾಮಲ್ಲಿ ಕ್ಯೂ ಆ್ಯಂಡ್ ಎ ಅಂತ ಒಂದು ಹಾಕಿದ್ದೆ, ಏನೇನು ಕ್ವೆಶನ್ಸ್ ಇದೆ ಎಲ್ಲರೂ ಕೇಳಿ ಅಂತ. ನನಗೆ ತುಂಬ ಅಂದರೆ ತುಂಬ ಕ್ವೆಶನ್ಸ್ ಬಂದಿರೋದು ಮೇಯ್ನ್ಲಿ ನಿಮ್ಮ ಡೆಲಿವರಿ ಹೇಗಾಯಿತು, ನಾರ್ಮಲ್ಲಾ, ಸಿ ಸೆಕ್ಷನ್ನ, ನಿಮ್ಮ ಸಿಮ್ಟಮ್ಸ್ ಏನಿತ್ತು, ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಹೇಗಿತ್ತು, ಎಲ್ಲನೂ ಪ್ರೆಗ್ನೆನ್ಸಿ ರಿಲೇಟೆಡ್ ಕ್ವೆಶನ್ಸೇ ಇತ್ತು. ನಾನು ಹಾಕಿರೋದು ಪ್ರೆಗ್ನೆನ್ಸಿ ರಿಲೇಟೆಡ್ ಕ್ವೆಶನ್ಸ್ ಕೇಳಿ ಅಂತಾನೆ. ಸೊ ಇದರಲ್ಲಿ ಒಂದೊಂದನ್ನೇ ನಾನು ಒಂದೊಂದು ಟಾಪಿಕ್ ಥರ ತೊಗೊಂಡು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಒನ್, ನನ್ನ ಸಿಮ್ಟಮ್ಸ್. ನನಗಾಗಿರೋದು Bobby baby boy. So baby boy symptoms ಏನೇನು ನನಗಿತ್ತು ಅಂತ ನಾನು ಹೇಳ್ತೇನೆ. Symptoms, it's only a myth. ಒಬ್ಬೊಬ್ಬರಿಗೂ ಒಂದೊಂದು ಥರ ಸಿಮ್ಟಮ್ಸ್ ಇರುತ್ತೆ, ಎಲ್ಲರಿಗೂ ಸೇಮ್ ಸಿಮ್ಟಮ್ಸ್ ಇರೋದಿಲ್ಲ. ಸೊ ನನಗೆ ಅನಿಸಿರೋದು, ನಾನು ಎಕ್ಸ್ಪೀರಿಯನ್ಸ್ ಆಗಿರೋ ಸಿಮ್ಟಮ್ಸ್ಗಳನ್ನು ನಾನು ನಿಮ್ಮ ಹತ್ರ ಹೇಳ್ತಾ ಹೋಗ್ತೀನಿ. ಸೊ ಸಿಮ್ಟಮ್ಸ್ ಪ್ರಕಾರ ಹೋಗೋದಾದರೆ, ಮೊದಲನೇದು ಮಾರ್ನಿಂಗ್ ಸಿಕ್ನೆಸ್, ಅಂದರೆ ಬೆಳಗ್ಗೆ ಎದ್ದ ಕೂಡಲೇ ವಾಕರಿಕೆ ಬರೋದು, ಹಲ್ಲುಜ್ಜುವಾಗ ವಾಮಿಟ್ ಬಂದಾಗ ಆಗೋದು, ಇಂಥ ಸಿಮ್ಟಮ್ಸ್ಗಳನ್ನೆಲ್ಲ. ಯೂಶ್ವಲಿ ಗರ್ಲ್ಸ್ ಆದರೆ ತುಂಬ ಮಾರ್ನಿಂಗ್ ಸಿಕ್ನೆಸ್ ಇರುತ್ತೆ, ಬಾಯ್ಸ್ ಆದರೆ ಆ ಥರ ಇರಲ್ಲ ಅಂತ ಹೇಳ್ತಾರೆ. ಸೊ ನನ್ನ ಪ್ರಕಾರ ನನಗಾಗಿರೋದ್ರಲ್ಲಿ ನನಗೆ ಮಾರ್ನಿಂಗ್ ಸಿಕ್ನೆಸ್ ಇರಲಿಲ್ಲ, ನನಗೆ ವಾಮಿಟಿಂಗ್ ಸೆನ್ಸೇಷನ್ ಅನ್ನೋದೇ ಇರಲಿಲ್ಲ. I was perfectly fine. And second one ಅಂದರೆ ಸ್ವೀಟ್ ತಿಂದರೆ ಗರ್ಲ್ ಆಗುತ್ತೆ, ಖಾರ ಜಾಸ್ತಿ ಕ್ರೇವಿಂಗ್ಸ್ ಇದ್ದರೆ ಬಾಯ್ ಆಗುತ್ತೆ ಅಂತ ಹೇಳ್ತಾರೆ. ಇದರಲ್ಲಿ ನಾನು ಮಿತ್ ಅಂತಲೇ ಹೇಳ್ತೀನಿ, because starting ಒಂದು ಟೂ ತ್ರೀ ಮಂತ್ಸ್ ತನಕ ನನಗೆ ತುಂಬ ಖಾರ ಅಂದರೆ ಇಷ್ಟ ಆಗ್ತಿತ್ತು. ತ್ರೀ ಟು ಫೋರ್ ಮಂತ್ಸ್ ತನಕ ತುಂಬ ಖಾರ ಅಂತ ಇಷ್ಟ ಆಗ್ತಿತ್ತು. ಪರ್ಸ್ನಲಿ ನಾನು ಸ್ವೀಟ್ ಇಷ್ಟಪಡದೇ ಇರೋವಂಥ ಒಂದು ವ್ಯಕ್ತಿ. ನಾನು ಸ್ವೀಟ್ಸ್, ಚಾಕ್ಲೇಟ್ಸ್ ಬಿಟ್ಟರೆ ನಾನು ಯಾವ ಥರದ ಸ್ವೀಟ್, ಈವನ್ ಪಾಯಸ ಕೂಡ ನಾನು ಕುಡಿತಾ ಇರಲಿಲ್ಲ, ನನಗೆ ಇಷ್ಟ ಆಗ್ತಾ ಇರಲಿಲ್ಲ, ಕುಡಿತಿದ್ದೆ, ಇಷ್ಟ ಆಗ್ತಾ ಇರಲಿಲ್ಲ. ಬಟ್ ಒಂದು ಫೈವ್ ಮಂತ್ಸ್ ಸಿಕ್ಸ್ ಮಂತ್ಸ್ ಆ ಟೈಮಲ್ಲೆಲ್ಲ ನನಗೆ ತುಂಬ ಸ್ವೀಟ್ ಕ್ರೇವಿಂಗ್ಸ್ ಆಗೋದು, ಏನಾದರೂ ಸ್ವೀಟ್ ತಿನ್ನಬೇಕು, ಊಟ ಆದ ನಂತರ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರೋದು. ಅದು ಹೋಗ್ತಾ ಹೋಗ್ತಾ ಮತ್ತೆ ಅದು ನನ್ನ ಖಾರನೇ ಇಷ್ಟ ಆಗೋಕ್ಕೆ ಶುರು ಆಯಿತು. ಸೊ ಇದು ಅಪ್ ಆ್ಯಂಡ್ ಡೌನ್ ಆಗ್ತಾ ಇತ್ತು. ಆಫ್ಟರ್ ಸೆವೆನ್ ಮಂತ್ಸ್, ನನ್ನ ಸೀಮಂತ ಸೆವೆನ್ ಮಂತ್ಸಲ್ಲಿತ್ತು. ಆಫ್ಟರ್ ಸೆವೆನ್ ಮಂತ್ಸ್ ನನಗೆ ಪ್ಯೂರ್ಲಿ ಸ್ವೀಟ್ಸ್ ಇಷ್ಟ ಆಗ್ತಾಯಿತ್ತು. ಖಾರಕ್ಕಿಂತನೂ ಊಟ ಆಗಿದ ತಕ್ಷಣ ನಂಗೆ ಐದರ್ ಚಾಕ್ಲೇಟ್ಸ್ ಆರ್ ಎನಿ ಸ್ವೀಟ್ಸ್, ನಂಗೆ ಸ್ವೀಟ್ಸ್ ತಿನ್ನಲೇಬೇಕು ಅಂತ ಅನ್ನಿಸ್ತಾ ಇತ್ತು. ಬಟ್ ನನ್ನ ಪ್ರಕಾರದಲ್ಲಿ this is wrong, ನನಗೆ ಬಾಯ್ ಬೇಬಿ ಆಗಿತ್ತು. ಆಮೇಲೆ ಥರ್ಡ್, ಪ್ರೆಗ್ನೆನ್ಸಿ ಟೈಮಲ್ಲಿ ಫುಲ್ ಆ್ಯಕ್ಟಿವ್ ಇದ್ದರೆ ಗರ್ಲ್ ಬೇಬಿ ಆಗುತ್ತೆ ಅಂತಾರೆ. ಫುಲ್ ಡಲ್ ಆಗಿ ಎಲ್ಲದರಲ್ಲೂ ಉದಾಸೀನ, ಸುಸ್ತು ಎಲ್ಲ ಆದರೆ ಬಾಯ್ ಬೇಬಿ ಅಂತ ಅಂತಾರೆ. ಇದು ಅ ಲಾಂಗ್ ಮಿತ್. ನಾನು ನನ್ನ ನೈನ್ತ್ ಮಂತ್ ಪ್ರೆಗ್ನೆನ್ಸಿ ತನಕನೂ ನಾನು ಹಾಸ್ಪಿಟಲ್ಗೆ ಹೋಗಿದ್ದೀನಿ, ವರ್ಕ್ ಮಾಡಿದ್ದೀನಿ, ನನಗೆ ಯಾವುದೇ ಥರದ ಸುಸ್ತು ಅಂತ ಅನ್ನಿಸ್ತಿರ್ಲಿಲ್ಲ. So this is a wrong myth. Fourth, ಹೊಟ್ಟೆ ದಪ್ಪ ಆದರೆ, ಮೇಲ್ಗಡೆ ಇದ್ದರೆ ಗರ್ಲ್ ಬೇಬಿ, ಕೆಳಗಡೆ ಆದರೆ ಬಾಯ್ ಬೇಬಿ ಅಂತ ಅಂತಾರೆ. ಇದು ಬಹುಶಃ ನನ್ನ ನನ್ನರಲ್ಲಿ ಓಕೆ ಅನಿಸಿದೆ, ಯಾಕಂದರೆ ನನಗೆ ಹೊಟ್ಟೆ ಕೆಳಗಡೆನೇ ಇತ್ತು. ಆಮೇಲೆ ಇದೊಂದು. ಸೊ ಈ ಥರ ಮೂಗು ದಪ್ಪ ಆದರೆ ಬಾಯ್ ಅಂತಾರೆ, ಮೂಗು ಸಣ್ಣ ಇದ್ದರೆ ಗರ್ಲ್ ಅಂತಾರೆ. ಇದರಲ್ಲೂ ನಾನು ಒಪ್ಕೋತೀನಿ, ನನ್ನ ಮೂಗು ಪ್ರೆಗ್ನೆನ್ಸಿ ಟೈಮಲ್ಲಿ ದಪ್ಪನೇ ಆಗಿತ್ತು. ಆಮೇಲೆ ನಾನು ಒಂಥರ ಡಲ್ ಆಗೋಗಿದ್ದೆ. ಈ ಡಲ್ನೆಸ್ ಮತ್ತು ಬ್ಯೂಟಿ, ಕೆಲವ್ರು ಹೇಳ್ತಾರೆ ನಮ್ಮ ಕಲರು ಬ್ಯೂಟಿ ಜಾಸ್ತಿ ಆದರೆ ಗರ್ಲ್ ಬೇಬಿ ಆಗುತ್ತೆ, ಡಲ್ ಆದರೆ ಬಾಯ್ ಆಗುತ್ತೆ ಅಂತ. ಇದನ್ನು ಉಲ್ಟಾ ಸಮೇತ ಹೇಳ್ತಾರೆ, ಡಲ್ ಆದರೆ ಬಾಯ್, ತುಂಬ ಚೆನ್ನಾಗಿದ್ರೆ ಗರ್ಲ್ ಅಂತ. ಇದೇನು ಅನ್ನೋದೇ ನನಗೆ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ನನ್ನ ಫುಲ್ ಕತ್ತು ಕಪ್ಪಾಗಿತ್ತು, ಮುಖ ಫುಲ್ ಡಲ್ ಆಗಿತ್ತು, ನಾನು ಒಂಥರ ಡಿಫ್ರೆಂಟ್ ಪರ್ಸನ್ನೇ ಆಗಿದ್ದೆ ಅಂತ ಹೇಳ್ಬೋದು. ಸೊ ಈ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಅನ್ನೋದು ಒಬ್ಬೊಬ್ಬರಿಗೂ ಒಂದೊಂದು ಥರ ಇರುತ್ತೆ. ಸಿಮ್ಟಮ್ಸ್ ನೋಡಿಕೊಂಡು ಯಾವುದೇ ಥರದಲ್ಲಿ ಆ್ಯಸ್ ಎ ಡಾಕ್ಟರ್ ನಾನು ಹೇಳ್ತೀನಿ, ಯಾವುದೇ ಥರದಲ್ಲಿ ಬಾಯ್ ಆರ್ ಗರ್ಲ್ ಅಂತ ನಮ್ಗೆ ಹೇಳೋಕ್ಕಾಗಲ್ಲ. ಬಟ್ ಈ ಕ್ಯೂರಿಯಾಸಿಟಿ ಅನ್ನೋದು ಎಲ್ಲರಿಗೂ ಇರುತ್ತೆ. ಸೊ ಆ ಥರ ಕ್ಯೂರಿಯಾಸಿಟಿ ನನಗೂ ಇತ್ತು. ಬಟ್ ನಾನು ಯಾವುದೇ ಥರದಲ್ಲಿ ನನಗೆ ಬಾಯ್ ಆರ್ ಗರ್ಲ್ ಅಂತ ನಾನು ಡೆಲಿವರಿ ಆಗೋವರೆಗೂ ನಾನು ಯಾವುದೇ ಥರ ನೋಡೋಕ್ಕೂ ಹೋಗಿಲ್ಲ. ಅದ್ರ ಬಗ್ಗೆ ಟ್ರೈ ಕೂಡ ನಂಗೆ ಮಾಡೋಕ್ಕೆ ಇಷ್ಟ ಇರಲಿಲ್ಲ. Because ಈ ಥರ ಕ್ವೆಶನ್ಸ್ ಎರರ್ಸ್ ಎಲ್ಲ ನನಗೂ ಇಷ್ಟ ಆಗ್ತಾಯಿತ್ತು. ಹಾಂ, ಆಮೇಲೆ ಮೇಯ್ನಾಗಿ ಎಲ್ಲರೂ ಹೇಳೋದು ಹಾರ್ಟ್ ಬೀಟ್ ನೂರ ಐವತ್ಮೂ ಐವತ್ತಕ್ಕಿಂತ ಜಾಸ್ತಿ ಇದ್ದರೆ ಗರ್ಲ್, ಐವತ್ತಕ್ಕಿಂತ ಕೆಳಗೆ ಇದ್ದರೆ ಬಾಯ್ ಅಂತ. ನನಗೆ ಒಂದೊಂದರಲ್ಲಿ ಒಂದೊಂದು ಥರ ಅನ್ನಿಸ್ತಾ ಇತ್ತು. ಲೈಕ್ ಸ್ಟಾರ್ಟಿಂಗಲ್ಲಿ ನನಗೆ ಒನ್ ಫಾರ್ಟಿ ಸಿಕ್ಸ್ ಇದ್ದಿದ್ದು, ಸೆಕೆಂಡ್ ಸ್ಕ್ಯಾನಲ್ಲಿ I had one fifty nine, one ಸೆವೆಂಟಿವರೆಗೂ ನನ್ನ ಹಾರ್ಟ್ ಬೀಟ್ ಹೋಗಿದೆ. This all depends on ನಾವು ಹೋಗಿ ಬರೋದ್ರಲ್ಲಿ ಡಿಪೆಂಡ್ಸ್ ಆಗುತ್ತೆ. ಸೊ ಪರ್ಸ್ನಲಿ ನಾನೇನು ಹೇಳೋದಂದರೆ, ಯಾವುದೇ ಥರ ಸಿಮ್ಟಮ್ಸಲ್ಲಿ ನಮಗೆ either boy baby or girl baby ಅಂತ ಹೇಳೋ ಚಾನ್ಸಸ್ಸೇ ಇಲ್ಲ. ಇದೆಲ್ಲನೂ ಯು ಎಸ್ ಜಿ ಅಲ್ಟ್ರಾಸೌಂಡಲ್ಲಿ ಗೊತ್ತಾಗುತ್ತೆ, ಬಟ್ ಡಿಸ್ಕ್ಲೋಸ್ ಎಲ್ಲೂ ಮಾಡಲ್ಲ. ಸೊ ಸಿಮ್ಟಮ್ಸ್ ಪ್ರಕಾರ ನಂದು ಬಾಯ ಗರ್ಲ ಅನ್ನೋದು ಎಷ್ಟರ ಮಟ್ಟಿಗೆ ಇದೆಲ್ಲ ನಿಜ ಅಥವಾ ಎಷ್ಟರ ಮಟ್ಟಿಗೆ ಇದೆಲ್ಲ ಸುಳ್ಳು ಅನ್ನೋದು ನನಗೆ ಹೇಳೋಕ್ಕಾಗೋದಿಲ್ಲ. ಬಟ್ ಎಲ್ಲರಿಗೂ ಕ್ಯೂರಿಯಾಸಿಟಿ ಅನ್ನೋದೊಂದಿರುತ್ತೆ. ಸೊ ಎಲ್ಲರೂ ನನಗೆ ಫ್ರೀಕ್ವೆಂಟಾಗಿ ಕ್ವೆಶನ್ಸ್ ಬಂದಿರೋದು ಇದ್ರ ಬಗ್ಗೆನೇ ಆಗಿರೋದ್ರಿಂದ ನಾನು ಇದ್ರ ಬಗ್ಗೆ ಸಿಮ್ಟಮ್ಸ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ವೀಡಿಯೋ ನನ್ನ ಡೆಲಿವರಿ ನಾರ್ಮಲ್ ಆಯಿತಾ, ಸಿ ಸೆಕ್ಷನ್ ಆಯಿತಾ, ಆಗಿತ್ತು ಅದು ಏನು ರೀಸನ್ ಆಗಿತ್ತು ಅನ್ನೋದ್ರ ಬಗ್ಗೆ ನಾನು ಡೀಟೇಲ್ಸಾಗಿ ಹೇಳ್ಕೊಡ್ತೀನಿ. So thank you.